ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಅದು ಯಾವುದು ಅಂತ ಹೇಳಿದರೆ ಒಂದು ಮಂತ್ರದ ಬಗ್ಗೆ. ಆ ಮಂತ್ರವನ್ನು 11 ಬಾರಿ ನೀವು ಪಠಿಸಿ ಮಲಗಿದ್ರೆ ಉಂಟಲ್ಲ, ನಿಮಗೆ 100% ನೀವು ಮಾರನೇ ದಿವಸ ಬೆಳಿಗ್ಗೆ ಏಳುವಾಗ ನೀವು ಎಣಿಸಿದ ಕೆಲಸ ಆಗ್ತದೆ. ಎಲ್ಲರಿಗೂ ಆಸೆ ಇರ್ತದೆ ಏನಂತ ಹೇಳಿದರೆ, ಮಕ್ಕಳಿಗೂ ಕೂಡ ಆಯಿತಾ, ಸ್ಕೂಲ್ ಇವಾಗ ಎಲ್ಲರೂ ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ನಾವು ರಾತ್ರಿ ಮಲಗಿ ಬೆಳಿಗ್ಗೆ ಏಳೋದ್ರೊಳಗೆ ದೇವರೇ ನನಗೆ ಒಳ್ಳೇದು ಮಾಡಿರಲಿ, ನೆಕ್ಸ್ಟ್ ಡೇ ನಮ್ಮದು ಅಂದರೆ ಇವತ್ತಿನ ದಿವಸ ಹೀಗೆ ಕಳೆಯಿತು, ಮುಂದಿನ ನಾಳೆ ದಿನ ಆದರೂ ಒಳ್ಳೆ ರೀತಿಯಲ್ಲಿ ಕಳೆಯಲಿ ಅಂತ ಹೇಳ್ಕೊಂಡು ಎಲ್ಲರ ಮನಸ್ಸಲ್ಲಿ ಇರ್ತದೆ. ಆದರೆ ನಾವು ಮಾಡುವ ಕೆಲವು ತಪ್ಪಿಂದ ಎಂತಾಗ್ತದೆ ಅಂತ ಹೇಳಿದರೆ, ಮುಂದೆ ನಾಳೆಯ ದಿನ ಕೂಡ ಅಂದರೆ ನಾವು ಮಲಗಿ ಎದ್ದು ಎಷ್ಟೋ ರಾತ್ರಿ ಎದ್ದು ಮಲಗಿ ಎದ್ದರೂ ಕೂಡ ಅದರ ಮುಂದಿನ ದಿನ ಅದೇ ರೀತಿಯಲ್ಲಿ ಹೋಗ್ತದೆ, ನಾವು ಎಣಿಸಿದ ರೀತಿಯಲ್ಲಿ ಆಗೋದೇ ಇಲ್ಲ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ರಾತ್ರಿ ಮಲಗಿದರೆ ನಿದ್ದೆ ಬೀಳುವುದಿಲ್ಲ, ಕೆಟ್ಟ ಕನಸು ಬೀಳುದು. ಮತ್ತು ಕೆಲವರ ಮೈಯಲ್ಲಿ ಉಂಟಲ್ಲ ಕೆಟ್ಟ ಆತ್ಮದ ಅಥವಾ ಕೆಟ್ಟ ಏನು ಹೇಳ್ತಾರೆ ಶಕ್ತಿಯ ಪ್ರವೇಶ ಆಗಿರ್ತದೆ. ಅದು ವಾಮಾಚಾರದಿಂದ ಕೂಡ ಮಾಡಿರಬಹುದು ಅಥವಾ ಮನುಷ್ಯರ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ಕೂಡ ಮಾಡಿರ್ಬೋದು. ಮಕ್ಕಳಿಗೂ ಹಾಗೆ ತುಂಬ ದೃಷ್ಟಿ ಅಂದರೆ ಮಕ್ಕಳು ತುಂಬ ಆ್ಯಕ್ಟಿವ್ ಇದ್ದರೆ, ಓದುವ ವಿಷಯ ಮಾತ್ರ ಅಲ್ಲ, ಯಾಕೆ ಅಂತ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಎಲ್ಲ ಮಕ್ಕಳು ಓದಿನಲ್ಲೇ ಒಳ್ಳೆಯ ಇದು ತುಂಬ ಮುಂದೆ ಇರಬೇಕಂತ ಇಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಟ್ಯಾಲೆಂಟ್ ಇರ್ತದೆ. ಆ ಕಾರಣಕ್ಕೆ ಆ ಟ್ಯಾಲೆಂಟಿಂದನೇ ಉಂಟಲ್ಲ ಕೆಲವರಿಗೆ ದೃಷ್ಟಿಯ ಸಮಸ್ಯೆ ಬಿದ್ದಿರ್ಬೋದು. ಅಂದರೆ ಓ ನೋಡಿ ಅಷ್ಟು ಮುಂದೆ ಬಂದಿದೆ, ಇಷ್ಟು ಮುಂದೆ ಬರ್ತಾ ಇದ್ದಾರೆ ಮಕ್ಕಳು ಅಂತ ಹೇಳ್ಕೊಂಡು ಅದರಿಂದ ಕೂಡ ಸಮಸ್ಯೆ ಇರ್ಬೋದು ಆಯಿತಾ. ಕೆಲವರು ಚೆನ್ನಾಗಿ ಓದುವ ಮಕ್ಕಳು ಕೂಡ ಹಿಂದೆ ಬೀಳ್ತಾ ಇರ್ತಾರೆ, ಅಂದರೆ ಡಲ್ ಆಗ್ತಾ ಇರ್ತಾರೆ. ಅಂಥವರು ಕೂಡ ಅದು ಕೂಡ ದೃಷ್ಟಿಯ ಸಮಸ್ಯೆಯಿಂದನೇ ಆಗಿರ್ತದೆ. ಮತ್ತು ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಇಂಟರ್ವ್ಯೂಗೆ ಹೋಗಬೇಕು ಅಂತ ಎಣಿಸ್ಕೊಂಡಿರ್ತಾರೆ. ಇಂಟರ್ವ್ಯೂಗೆ ಹೋದರೆ ಅಲ್ಲಿ ಇಂಟರ್ವ್ಯೂಯಲ್ಲಿ ಫೇಲ್ ಆಗ್ತಾರೆ. ಎಷ್ಟು ಇಂಟರ್ವ್ಯೂ ಅಟೆಂಡ್ ಮಾಡಿದರೂ ಕೂಡ ಅಲ್ಲಿ ಫೇಲ್ ಆಗ್ತಾ ಇರ್ತಾರೆ, ಪಾಸ್ ಆಗೋದೇ ಇಲ್ಲ. ಮನೆಯಲ್ಲಿ ಸದಾ ಇದು ಕಿರಿಕಿರಿ ಜಗಳ ಅದೆಲ್ಲ ಆಗ್ತಾ ಇರ್ತದೆ. ಮತ್ತು ಕೆಲವರು ಗಂಡಸರು ಕೂಡ ಹಾಗೆ ಹೆಂಡತಿಯನ್ನು ಬಿಟ್ಟು ಬೇರೆ ಹೆಂಗಸರನ್ನು ನೋಡುವುದು, ಆ ಥರದ್ದೆಲ್ಲ ಸಮಸ್ಯೆಗಳೆಲ್ಲ ಇರ್ತದೆ. ಅಂಥವರೆಲ್ಲರೂ ಕೂಡ ನಾನು ಇವಾಗ ಒಂದು ಮಂತ್ರ ಹೇಳ್ತೇನೆ ನೋಡಿ. ಆ ಮಂತ್ರ ವಿದ್ಯಾರ್ಥಿಗಳು ಕೂಡ, ಗಂಡಸರು ಹೆಂಗಸರು, ನಿಮಗೆ ವಯಸ್ಸಿನ ಇದು ಮಿತಿ ಇಲ್ಲ, ಯಾರು ಬೇಕಾದರೂ ಈ ಮಂತ್ರವನ್ನು ಪಠಿಸ್ಬೋದು. ಯಾಕಂತ ಹೇಳಿದರೆ ಪ್ರತಿ ಒಬ್ಬರಿಗೆ ಒಂದೊಂದು ಸಮಸ್ಯೆ ಇರ್ತದೆ. ನೀವು ರಾತ್ರಿ ಮಲಗಿ ಬೆಳಿಗ್ಗೆ ಏಳುವಾಗ ಅದು ಸಮಸ್ಯೆ ಸರಿಯಾಗಿರಬೇಕು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಾನು ಹೇಳಿದ ಈ ಮಂತ್ರವನ್ನು 11 ಬಾರಿ ಪಠಿಸಿ. ಆದರೆ ನೆನ್ಪಿಟ್ಕೊಳ್ಳಿ ಏನಂತ ಹೇಳಿದರೆ, ಈ ಮಂತ್ರ ಪಠಿಸುವ ದಿನ ಉಂಟಲ್ಲ, ನೀವು ನಾನ್ ವೆಜ್ ತಿಂದಿರಬಾರ್ದು. ನಾನ್ ವೆಜ್ ತಿಂದ ದಿವಸ ನೀವು ಮಂತ್ರ ಪಠಿಸಲಿಕ್ಕೆ ಹೋಗಬೇಡಿ. ಎರಡನೇದು ಏನಂತ ಹೇಳಿದರೆ, ಹೆಣ್ಣು ಮಕ್ಕಳು ಉಂಟಲ್ಲ, ಪೀರಿಯಡ್ಸ್ ಆದ ಸಮಯದಲ್ಲಿ ಈ ಮಂತ್ರ ಪಠಿಸಲಿಕ್ಕೆ ಹೋಗಬೇಡಿ. ನೆನ್ಪಿಟ್ಕೊಳ್ಳಿ, ನಾನ್ ವೆಜ್ ಇದು ತಿಂದಾಗ ಮಂತ್ರ ಹೇಳಲಿಕ್ಕೆ ಇಲ್ಲ. ಎರಡನೇದು, ಪೀರಿಯಡ್ಸ್ ಆದಾಗ ಹೆಣ್ಣು ಮಕ್ಕಳು ಮಂತ್ರ ಹೇಳಲಿಕ್ಕೆ ಇಲ್ಲ. ಮತ್ತು ನಿಮ್ಮ ಮನೆಯಲ್ಲಿ ಸೂತಕ ಇದ್ದರೆ ಆಯಿತಾ, ನಿಮ್ಮ ಮನೆಯಲ್ಲಿ ಅಂತ ಹೇಳ್ಕೊಂಡು ಅಲ್ಲ, ನಿಮ್ಮ ಕುಟುಂಬದಲ್ಲೆಲ್ಲ ಸೂತಕ ಇದ್ದರೆ ನಾವು ಹೇಗೆ ದೇವರಿಗೆ ದೀಪ ಹಚ್ಚುವುದಿಲ್ಲ ನೋಡಿ, ಅದೇ ರೀತಿಯಲ್ಲಿ ಇದು ಮಂತ್ರ ಕೂಡ ಪಠಿಸಲಿಕ್ಕೆ ಇಲ್ಲ. ಆ ಮಂತ್ರ ಯಾವುದು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಆಯಿತಾ ಈ ಮಂತ್ರವನ್ನು ಪಠಿಸಿದರೆ ನಿಮಗೆ ಅಖಂಡ ಯಶಸ್ಸು ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಆದರೆ ಈ ಮಂತ್ರ ಪಠಿಸಿದ ನಂತರ ಯಾರ ಹತ್ರ ಕೂಡ ಮಾತಾಡಲಿಕ್ಕೆ ಹೋಗಬೇಡಿ. ಮಂತ್ರವನ್ನು ಪಠಿಸಿ ಆರಾಮಾಗಿ ನಿದ್ದೆ ಮಾಡಿ, ನಿಮಗೆ ನಿದ್ದೆ ಬರ್ತದೆ ಆಯಿತಾ. ಮಂತ್ರ ಹೇಳಿದ ಕೂಡಲೇ ನಿದ್ರೆ ಬರ್ತದೆ, ಆರಾಮಾಗಿ ನಿದ್ದೆ ಮಾಡಿ. ನಿದ್ದೆ ಮಾಡಿದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಮುಂಜಾನೆಯ ಸಮಯದಲ್ಲಿ ಅಂದರೆ ಒಂದು ವೇಳೆ ಅಂದರೆ ಬ್ರಾಹ್ಮಿ ಮುಹೂರ್ತ ಹೇಳ್ತಾರೆ, ಅಂದರೆ 3 ಗಂಟೆಯಿಂದ 5 ಗಂಟೆಯ ಒಳಗಡೆ ಆಯಿತಾ. 3 ಗಂಟೆಯಿಂದ 5 ಗಂಟೆಯ ಒಳಗಡೆ ನಿಮಗೆ ಸಾಕ್ಷಾತ್ ನಾನು ಯಾವ ದೇವರ ಮಂತ್ರ ಹೇಳ್ತಿದ್ದೇನೆ ನೋಡಿ, ಆ ಮಂತ್ರ ಆ ದೇವರೇ ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ಮುಂದೆ ಆಗುವ ಒಳ್ಳೆಯ ಘಟನೆಗಳನ್ನು ಸೂಚನೆ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ, ಒಂದೇ ದಿವಸ ಮಂತ್ರ ಪಠನ ಹೇಳಿದ ಕೂಡಲೇ ಇದು ಸೂಚನೆ ಬರ್ಬೋದು, ಕೆಲವರಿಗೆ ಸ್ವಲ್ಪ ಟೈಮ್ ತಗೊಳ್ಬೋದು. ಆದರೆ ಪ್ರತಿದಿನ ಉಂಟಲ್ಲ ಈ ಮಂತ್ರ ಹೇಳಿದರೆ ಒಳ್ಳೆಯದು. ನಾನು ಆಗನೇ ಹೇಳಿದ ಹಾಗೆ ನೀವು ನಾನ್ ವೆಜ್ ತಿಂದಿದ್ರ ಅಂತ ಹೇಳಿದರೆ ಬೇಡ ಆಯಿತಾ, ನಾನ್ ವೆಜ್ ತಿಂದರೆ ಬೇಡ, ಅಥವಾ ಇದು ಪೀರಿಯಡ್ಸ್ ಆದಾಗ ಹೇಳಲಿಕ್ಕೆ ಬೇಡ ಆಯಿತಾ. ನಿಮಗೆ ಯಾವುದೇ ಸಮಯದಲ್ಲಿ ಬೇಕಾದರೆ ದೇವರು ಬಂದು ಸೂಚನೆ ಕೊಟ್ಟು ಹೋಗಲಿ. ನೀವು ಆವಾಗ ದೇವರ ಹತ್ರ ಏನು ಬೇಡಬೇಕು ಅಂತ ಹೇಳಿದರೆ, ನಿಮಗೆ ಏನಾಗಬೇಕು, ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಉಂಟು, ವಿದ್ಯೆ, ಮಕ್ಕಳಿಗೆ ವಿದ್ಯೆ ಬೇಕಾ, ಅಥವಾ ಅಭಿವೃದ್ಧಿ ಆಗಬೇಕಾ, ಅಥವಾ ನಿಮಗೆ ಒಳ್ಳೆಯ ಹೆಸರು ಬರಬೇಕಾ, ಹೆಸರು ಸಂಪಾದನೆ ಮಾಡಬೇಕಾ, ಅಥವಾ ನಿಮಗೆ ಯಾರಾದರೂ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದರೆ ಹೋಗಬೇಕಾ, ಅದು ಏನು ಉಂಟು ನೋಡಿ, ಅದು ದೇವರ ಹತ್ರ ಹೇಳ್ಕೊಳ್ಬೇಕು ಆಯಿತಾ. ನಿಮ್ಮ ಹತ್ರ ದೇವರೇ ಬಂದು ಕೇಳ್ತಾರೆ, ಆವಾಗ ದೇವರ ಹತ್ರ ಹೇಳ್ಕೊಳ್ಬೇಕು ನಿಮಗೆ ಏನು ಸಮಸ್ಯೆ ಉಂಟು ಅದನ್ನು. ಒಂದು ಸಲ ಕನಸಿನಲ್ಲಿ ದೇವರು ಬಂದರು ಅಂತ ಹೇಳ್ಕೊಂಡು ಅದನ್ನು ಸ್ಟಾಪ್ ಮಾಡಲಿಕ್ಕೆ ಹೋಗ್ಬೇಡಿ. ಪ್ರತಿದಿನ ಹೇಳ್ತಾ ಹೋಗಿ. ಯಾಕಂತ ಹೇಳಿದರೆ ನಿಮಗೆ ಪ್ರತಿಯೊಬ್ಬರಿಗೆ ಒಂದೇ ಸಮಸ್ಯೆ ಇರುವುದಿಲ್ಲ, ಮನುಷ್ಯರಂದು ಕೂಡಲೇ ಸಾವಿರ ಸಮಸ್ಯೆಗಳಿರ್ತದಲ್ವ. ಆ ಕಾರಣಕ್ಕೆ ಪ್ರತಿ ಸಲ ಬಂದಾಗನೂ ನಿಮ್ಮ ಹತ್ರ ಸಮಸ್ಯೆಯನ್ನು ಹೇಳ್ಕೊಳ್ಳಿ. 100% ಇದರಲ್ಲಿ ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿದು ನೀವು ಮಾರನೇ ದಿವಸ ಬೆಳಿಗ್ಗೆ ಏಳುವಾಗ ಉಂಟಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಎಲ್ಲ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಆ ಮಂತ್ರ ಯಾವುದು ಅಂತ ಹೇಳಿದರೆ ನೆನ್ಪಿಟ್ಕೊಳ್ಳಿ. ಆ ಮಂತ್ರ ಯಾವುದು ಅಂತ ಹೇಳಿದರೆ Namah Shivaya ಓಂ ಆಯಿತಾ. Namah Shivaya ಓಂ, Namah Shivaya ಓಂ, Namah Shivaya ಓಂ. ಈ ಮಂತ್ರವನ್ನು 11 ಸಲ ಪಠಿಸಿ ಅದರ ನಂತರ ಯಾರ ಹತ್ರ ಕೂಡ ಮಾತಾಡದೆ, ನಿಮ್ಮ ಹತ್ರ ಯಾರಾದರೂ ಬಂದು ಮಾತಾಡಿದ್ರು ಕೂಡ ಮಾತಾಡಲಿಕ್ಕೆ ಹೋಗಬೇಡಿ. ಆರಾಮಾಗಿ ನಿದ್ದೆ ಮಾಡಿ. ನೀವು ಮಾರನೇ ದಿವಸ ಬೆಳಿಗ್ಗೆ ಏಳುವಾಗ ನೋಡಿ ನಿಮಗೆ ಆ ದಿವಸ ಹೇಗೆ ಹೋಗ್ತದೆ ಅಂತ ಹೇಳ್ಕೊಂಡು ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆಯ ಪವರ್ಫುಲ್ ಮಂತ್ರದ ಬಗ್ಗೆ ಹೇಳಿಕೊಟ್ಟಿದ್ದೇನೆ. ಇದನ್ನು ನೀವು ಹೇಳ್ತಾ ಹೋದರೆ, ಪ್ರತಿ ರಾತ್ರಿ ಹೇಳ್ತಾ ಹೋದರೆ ಮಾರನೇ ದಿವಸ ಬೆಳಿಗ್ಗೆ ಉಂಟಲ್ಲ ನೀವು ಒಳ್ಳೆ ತುಂಬ ಆ್ಯಕ್ಟಿವ್ ಆಗಿ ನಿಮ್ಮ ಕೆಲಸ ಎಲ್ಲ ನಿಮಗೆ ಮಾಡ್ಕೊಳ್ಳಿಕ್ಕಾಗ್ತದೆ. ಆರೋಗ್ಯದ ಸಮಸ್ಯೆ ಇರುವವರು ಕೂಡ ಆರೋಗ್ಯದ ಸಮಸ್ಯೆ, ಓಂ ಎನ್ನುವ ಉಚ್ಚಾರ ಉಂಟಲ್ಲ ಅದು ನಿಮ್ಮ ಆರೋಗ್ಯದಲ್ಲಿ ಎಂತಹ ಸಮಸ್ಯೆ ಇದ್ರೂ ಕೂಡ ಹೋಗುವ ಹಾಗೆ ಮಾಡ್ತದೆ. ಇದನ್ನು ಖಂಡಿತ ಟ್ರೈ ಮಾಡಿ ಆಯಿತಾ. ಒಂದು ದಿವಸ ಮಾಡೋದು, ಎರಡು ದಿವಸ ಮಾಡೋದು ಬಿಟ್ಟು ಬಿಡೋದಲ್ಲ, ಪ್ರತಿದಿನ ಮಾಡಿ ನೋಡಿ. ಆವಾಗ ನಿಮ್ಮ ಜೀವನದಲ್ಲಿ ಚೇಂಜಸ್ ಆಗ್ತದೆ ನೋಡಿ. ಆರೋಗ್ಯ ಸಮಸ್ಯೆ ಎಷ್ಟೇ ದೊಡ್ಡ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಇದರಲ್ಲಿ ಸರಿ ಆಗ್ತದೆ. ದೇವರಿಗಿಂತ ದೊಡ್ಡವರು ಯಾರೂ ಇಲ್ಲ ಅಲ್ವಾ, ಡಾಕ್ಟ್ರ್ಗಿಂತನೂ ದೊಡ್ಡವರು ದೇವರು ಆಯಿತಾ. ದೇವರನ್ನು ನೀವು ನಂಬಿ ಯಾವಾಗ ನೋಡಿ ನಿಮಗೆ ಎಂಥ ಸಹ ತೊಂದರೆ ಇದ್ದರೂ ಕೂಡ ದೇವರು ಪರಿಹಾರ ಕೊಡ್ತಾರೆ. ಒಂದು ದಿವಸ ಆಚೆ ಈಚೆ ಆಗ್ಬೋದು, ಅಂದರೆ ಕೆಲವರಿಗೆ ಬೇಗನೆ ಕೊಡ್ಬೋದು, ಕೆಲವರಿಗೆ ಲೇಟಾಗಿ ಕೊಡ್ಬೋದು. ಆದರೆ 100ಕ್ಕೆ 100 ನೀವು ಎಣಿಸಿದ ಕೆಲಸ ಆಗ್ತದೆ ಅಂತ ಹೇಳ್ಕೊಂಡು ನಾನು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದರೆ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.